Is no more ಹೇಳಿದ್ನಲ್ಲ. 12 ಗಂಟೆ ಅಷ್ಟೊತ್ತಿಗೆ ಅರೇಂಜ್ಮೆಂಟ್ ಮಾಡಿ, 12, 12:30 ಒಳಗಡೆ ಅರೇಂಜ್ಮೆಂಟ್ ಮಾಡ್ಕೊಂಬಂದ್ಬಿಡ್ತೀರಾ ಎಲ್ಲ ಮನೆಗೆ?
ಅಲ್ಲ, ಇದು ಎಲೆಕ್ಟ್ರಿಕ್ ಕ್ರಿಮಿಟೋರಿಯಮ್ಮ ಸೌದೆನಾ?
ಎಲೆಕ್ಟ್ರಿಕ್ ಬನಶಂಕರಿ.
ಹಾಗಿದ್ರೆ ಅಲ್ಲಿ ನೀವು ಸ್ಲಾಟ್ ಬುಕ್ ಮಾಡಬೇಕು.
ಬುಕ್ ಮಾಡಿದ್ಯಾ?
ಅದೆಲ್ಲ ಮಾಡಿ.
ಆಗಿದೆಯಾ ಅಂತ ಎಲ್ಲ ಆಗಿದೆ.
ಎಷ್ಟೊತ್ತಿಗೆ?
ಅದೇ 12:30 ಅಷ್ಟೊತ್ತಿಗೆ ಬನ್ನಿ ನೀವು. 12 ಗಂಟೆ, 12 ಗಂಟೆಗೆ ಇಟ್ಬಿಟ್ರೆ ಬೆಟರ್.
ಓಕೆ.
ಹಾಂ, ಓಕೆ ಓಕೆ ಶರ್ಮಾ. ಸೊ ಎಲ್ಲ ಅರೇಂಜ್ಮೆಂಟ್ಸ್ ನೀವೇ ಮಾಡ್ಕೊಂಬಂದ್ಬಿಡಿ.
Okay okay.
Okay.
ನಾನು ವಾಲ್ಯೂಮ್ ಕಮ್ಮಿ ಮಾಡಿದ್ದೀನಣ್ಣ, ಕೇಳಿಸ್ತಾ ಇಲ್ಲ.
ಹಲೋ.
ಹಾಂ.
ಹಾಂ, ಬರ್ತೀನಿ, ಒಂಚೂರು ವಿಜುವಲ್ ಹಾಕೊಂಡು ಬರ್ತೀನಿ.
ಮಾತಾಡಿದೆ ಉಮನ್. ಮಾಡಿ.